mahabharata ದ ಯುದ್ಧದಲ್ಲಿ ಕರ್ಣ ಮತ್ತು ಅರ್ಜುನ ಮುಖಾಮುಖಿಯಾಗಿದ್ದಾಗ ಯುದ್ಧ ತನ್ನ ಶಿಖರಕ್ಕೆ ತಲುಪಿತ್ತು. ಸೂರ್ಯಪುತ್ರ ಮತ್ತು ಮಹಾನ್ ಯೋಧನಾದ ಕರ್ಣ ಅರ್ಜುನನಿಗೆ ತೀವ್ರವಾಗಿ ಎದುರಿಸುತ್ತಿದ್ದನು. ಇಬ್ಬರ ನಡುವೆ ಭೀಕರ ಯುದ್ಧ ನಡೆಯಿತು. ಕರ್ಣನ ಬಾಣಗಳಿಂದ ಅರ್ಜುನ ಪುನಃ ಪುನಃ ಗಾಯಗೊಂಡ. ಆದರೆ ಶ್ರೀಕೃಷ್ಣನ ಬುದ್ಧಿಮತ್ತೆಯಿಂದ ಅವನು ಬದುಕುಳಿಯುತ್ತಿರಲು ಸಾಧ್ಯವಾಯಿತು. ಯುದ್ಧದ ಮಧ್ಯದಲ್ಲಿ ಅಚಾನಕ್ ಕರ್ಣನ ರಥ ಕೆಸರಿನಲ್ಲಿ ಮುಳುಗಿತು. ಕರ್ಣ ರಥದಿಂದ ಇಳಿದು ಅದನ್ನು ಹೊರತೆಗೆಯಲು ಪ್ರಯತ್ನಿಸಿದ ಮತ್ತು ಯುದ್ಧದ ನಿಯಮಗಳ ಪ್ರಕಾರ ಅರ್ಜುನನಿಂದ ಸ್ವಲ್ಪ ಸಮಯವನ್ನು ಕೇಳಿದ. ಕರ್ಣ ಧರ್ಮ ಮತ್ತು ನೀತಿಯ ಕುರಿತು ಪ್ರಸ್ತಾಪಿಸಿದ. ಆದರೆ ಶ್ರೀಕೃಷ್ಣ ಅರ್ಜುನನಿಗೆ ನೆನಪಿಸಿದನು, ಅಭಿಮನ್ಯು ನಿರಾಯುಧನಾಗಿದ್ದಾಗ ಕರ್ಣ ಯಾವುದೇ ನಿಯಮಗಳನ್ನು ಪಾಲಿಸಿರಲಿಲ್ಲ. ಶ್ರೀಕೃಷ್ಣನ ಮಾತಿನ ಪ್ರಕಾರ ಅರ್ಜುನ ಕರ್ಣ ರಥದಿಂದ ಕೆಳಗಿದ್ದಾಗ ಮತ್ತು ಅಸಹಾಯಕನಾಗಿದ್ದಾಗ ಆ ನಿರ್ಣಾಯಕ ಬಾಣವನ್ನು ಹಾರಿಸಿದ. ಆ ಬಾಣ ಕರ್ಣನ ದೇಹವನ್ನು ಚೀರುತ್ತಾ ಹೊರಟಿತು. ಸೂರ್ಯಪುತ್ರ ಕರ್ಣ ವೀರಗತಿಯನ್ನು ಹೊಂದಿದ. ಈ ಘಟನೆ ಕೇವಲ ಯುದ್ಧದ ಕಥೆಯಲ್ಲ, ಆದರೆ ಧರ್ಮ, ಅಧರ್ಮ ಮತ್ತು ವಿಧಿಯ ನಡುವಿನ ಸಂಘರ್ಷದ ಕಥೆಯೂ ಆಗಿತ್ತು. ಅಲ್ಲಿ ನ್ಯಾಯ ಮತ್ತು ನೈತಿಕತೆಯ ಮೇಲೆ ಪ್ರತೀಕಾರವು ಭಾರಿಯಾದದ್ದು. ಈ ತರಹ ವಿಡಿಯೋ ನೋಡಲು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.